ನಾಯಿ ಸರ್ವೇ ಸಾಮಾನ್ಯಕ್ಕೆ ಕಚ್ಚೋದಿಲ್ಲ. ಕಚ್ಚುತ್ತ ಕಚ್ಚಿದ್ರೆ ಅಲ್ಲಿ ಗುರುವಿನ ಬಲ ಕಡಿಮೆ ಆಗ್ತದೆ ಅಂತ ಹೇಳುತ್ತೆ. ಈ ಗುರುವಿನ ಬಲವಿಲ್ಲದಾಗ ಮಾತ್ರ ನಾಯಿಗಳು ಕಚ್ಚುತ್ತೆ ಅಂತ ಕೆಲವೊಂದು ವಿಚಾರಗಳಲ್ಲಿ ನಾನು ತಿಳ್ಕೊಂಡಿದ್ದೇನೆ. ಸೊ ಏನು ಮಾಡಬೇಕು? ಹಾಗಾಗಿ ನಿಮಗೆ ಒಂದು ನಿದರ್ಶನ, ಅದು ಮುನ್ಸೂಚನೆ. ಅದಕ್ಕೋಸ್ಕರ ಖಂಡಿತವಾಗಿ ಗುರು ಹಿರಿಯರ ಆಶೀರ್ವಾದ, ಗುರುವಿನ ನಾಮಸ್ಮರಣೆ, ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣ ಹಾಕಿ ಸ್ನಾನವನ್ನು ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ರಾಯರ ದೇವಸ್ಥಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನ, ಶಿರಡಿ ದೇವಸ್ಥಾನಗಳು, ದತ್ತಾತ್ರೇಯ ದೇವಸ್ಥಾನಗಳು ಆಗಿಂದಾಗೆ ಭೇಟಿ ಮಾಡಿ. ಹಳದಿ ವಸ್ತ್ರವನ್ನು ನಿಮ್ಮ ಬಳಿ ಇಟ್ಕೊಳ್ಳಿ ಈ ಒಂದು ಸಂದರ್ಭಗಳಲ್ಲಿ. ಈ ಥರ ಆಯಿತು ಅವಘಡಗಳು ಅಂದಾಗ. ಆಗ ಕಾರು ಓಡಿಸ್ಬೇಕಾದ್ರೂ ಅಷ್ಟೇ, ಕಾರೋ ಬೈಕೋ ಏನೋ ಬಂದು ನಾಯಿ ಸಿಕ್ತು ಸತ್ತೋಗ್ತದೆ. ಬಟ್ ಗುರು ಹಿರಿಯರ ಅನಾಥಾಶ್ರಮಗಳಿಗೆ ಆ ಸಂದರ್ಭದಲ್ಲಿ ನಿಮ್ಮ ಕೈಲಾದ ಸಹಾಯ, ವೃದ್ಧಾಶ್ರಮಗಳಾಗಿದ್ದಾರೆ, ವೃದ್ಧಾಶ್ರಮಗಳಿಗೆ ಎಕ್ಸ್ಪೆಷಲಿ ಅವ್ರಿಗೆ ನೀವು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಹಳದಿ ವಸ್ತ್ರ, ಹಳದಿ ಉಡುಪುಗಳು ಅಥವಾ ಹಳದಿ ಸ್ವೀಟ್ಸ್ಗಳು ಈ ಥರದನ್ನು ಹಂಚ್ತಕ್ಕಂಥ ಕೆಲಸ ಮಾಡಿ. ಆ ಥರದ ಸಮಸ್ಯೆಗಳು ಎದುರಾದಾಗ ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇದರಿಂದ ನಿಮಗೆ ಆ ಥರದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗಿ ನಿಧಾನಕ್ಕೆ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.